ನಮಸ್ತೆ.
ಇಲ್ವಂತೆ ಅವ್ರ ತಂದೆ ಈ ಬುಕ್ ಓದಪ್ಪ ಅಂದ್ಬಿಟ್ಟು ಅದನ್ನ ಕೊಟ್ರಂತೆ.
ಕೊಟ್ರು, ಅದೆಲ್ಲಿಂದ ತಂದ್ರೋ ಗೊತ್ತಿಲ್ಲ.
ನಲವತ್ತೆಂಟು ದಿನ ಪೂರ್ತಿ ಓದ್ಲಿಲ್ವಂತೆ. ಅಷ್ಟೊತ್ತಿಗೆ ಇವ್ರಿಗೆ ಕೆಲಸ ಆಯ್ತಂತೆ.
ಮತ್ತೆ ಮತ್ತೆ ಬಂದ್ರೆ ನಿಜವಾಗಿ ಇಬ್ರು ನಿನಗೆ ಟೇಬಲ್ಸ್ ಬರೆ ಕೊಡ್ತೀನಿ.
Hello everyone, welcome to Chandana Gowda YouTube channel. ಇದು ವರಮಹಾಲಕ್ಷ್ಮಿ ಹಬ್ಬದ ಮಾರನೇ ದಿನ, ಅಂದರೆ ಶನಿವಾರ, ಶ್ರಾವಣ ಶನಿವಾರ ಆಗಿರೋದ್ರಿಂದ ಇವತ್ತು ನಾವು ಶನೀಶ್ವರ ಕತೆ ಓದ್ಸೋಣ ಅಂತ ಅಂದ್ಕೊಂಡ್ವಿ. ನನಗೆ ಎಕ್ಸಾಮ್ ಟೈಮ್ ಆಗಿರೋದ್ರಿಂದ ಅಮ್ಮ ನನಗೆ ಜಾಸ್ತಿ ಏನು ಕೆಲಸ ಮಾಡೋದು ಬೇಡ, ನೆಲ ಒರೆಸ್ಕೊಂಡು ಬಾ ಅಂದರು. ನನ್ನ ತಂಗಿಗೆ ವರ್ಕ್ ಫ್ರಮ್ ಹೋಮ್ ಇದ್ದಿರೋದ್ರಿಂದ ಅವಳು ಅಲ್ಲೇ ಕೆಲಸ ಮಾಡ್ಕೊತಿದ್ಲು. ನಾನು ಪಟ ಪಟ ಅಂತ ಕೆಲಸ ಮಾಡ್ಕೊಂಡು ಬಂದುಬಿಟ್ಟು ಕೂತ್ಕೊಂಡು ಓದ್ಕೊಳ್ಳೋಣ ಅಂತ ಬೇಗ ಬೇಗ ನೆಲ ಒರೆಸ್ದೆ. ಆ್ಯಂಡ್ ಅಮ್ಮ ಮಿಡಲಲ್ಲಿ ನನಗೆ ಬಂದು ಬಂದು ಕರಿತಿರು, ಬೇಗ ಬಾ ಓದ್ಕೊಳ್ಳುವೆ ಆಮೇಲೆ ಅಂತ. ಆ್ಯಂಡ್ ನೀವಿಲ್ಲಿ ನೋಡ್ಬೋದು, ನನ್ನ ಆಂಟಿ ಮತ್ತು ನನ್ನ ತಮ್ಮ ಬಂದಿದ್ದಾರೆ.
ನಮಸ್ತೆ.
ಯೂಟ್ಯೂಬರ್ಸ್ ಬೇರೆ ಬರ್ತಾರೆ.
Welcome.
ಕಾಲ್ ತೊಳ್ಕೊಳ್ಳೋಣ.
ಪೂಜೆಗೆ ಮನೆ ಹತ್ತಿರದವ್ರನ್ನೆಲ್ಲ ಕರೆದಿದ್ವಿ, ಹಾಗಾಗಿ ಅಡುಗೆಗೆ ಪ್ರಿಪ್ರೇಷನ್ ಮಾಡ್ಕೊತಿದ್ವಿ. ಇಲ್ಲಿ ನನ್ನ ತಮ್ಮ ಅಂತ ನನ್ನ ತಂಗಿ ಅಟ್ಟದ ಮೇಲೆ ಏನೋ ಇದೆ, ಸಾಮಾನು ಬೇಕಿತ್ತು ಅಂತ ತಗೊಂತಿದ್ದಾರೆ.
ಆ ಮೂಟೆ ಎಲ್ಲ ಕರೆಕ್ಟಾಗಿ ಕ್ಲೋಸ್ ಮಾಡುವೇನು.
ಸಾಕೋಳ ಆಡ್ತಾಳೆ ಅವಳು, ಮಾತು ಕೇಳು ನೀನು.
ಬಿದ್ಬಿಟ್ಟಿ ಆಯ್ತು.
ಎಕ್ಸಾಮ್ ಇಲ್ಲ ಅಂದಿದ್ರೆ ಇವ್ರ ಜೊತೆ ತಮಾಷೆ ಮಾಡ್ಕೊಂಡಿರ್ಬೋದಿತ್ತು. ಅವರಿಲ್ಲ ಅದಾದರೆ ನಾನು ಓದೋದು ಬರೋದು ಇದೇ ಆಗಿತ್ತು ನನ್ನ ಕತೆ. ಸಂಜೆನೇ ನಾವು ಪೂಜೆಗಿಂತ ಮುಂಚೆನೇ ಊಟ ಎಲ್ಲನೂ ಕೊಟ್ಬಿಡೋಣ ಅಂತ ಅಂದ್ಕೊಂಡ್ವಿ. ಆ್ಯಂಡ್ ಇಲ್ಲಿ ನಾವು ಊಟ ಬಡಿಸ್ತಾ ಇರೋದು ರೂಮ್ ಒಳಗಡೆನೇ ಮಾಡ್ತಿದ್ವಿ, because ಪೂಜೆ ಹಾಲಲ್ಲಿರೋದ್ರಿಂದ ಅಲ್ಲಿ ಊಟ ಕೊಡೋಕ್ಕೆ ಸರಿಯಾಗಲ್ಲ ಅಂತ ನಾವು ಇಲ್ಲಿ ಊಟ ಕೊಟ್ವಿ. ನನಗೆ ತುಂಬಾ ಹಸಿವಾಗೋಗ್ಬಿಟ್ಟಿತ್ತು. ಸೊ ಅದಕ್ಕೆ ಫಸ್ಟಿಗೆ ನಾನು ಊಟಕ್ಕೆ ಕೂತ್ಕೊಂಡೆ. ಇಲ್ಲಿ ಅಮ್ಮ, ತಂಗಿ ಮತ್ತು ಆಂಟಿ ಊಟ ಬಡಿಸ್ತಿದ್ದಾರೆ. ನಾನು ಎಲ್ಲ ಮೆನು ಏನೇನು ಮಾಡಿಸಿದ್ವಿ, ರೆಸಿಪೀಸ್ದೆಲ್ಲ ವೀಡಿಯೋಸ್ ಮಾಡ್ಕೊಳ್ಳಿಲ್ಲ. ಹಸಿವಾಗಿರೋದ್ರಿಂದ ಫಸ್ಟು ತಿನ್ನೋಣ ಅನಿಸ್ತಾಯಿತ್ತು. ಅದಕ್ಕೆ ಇಲ್ಲಿ ಫುಡ್ಡಲ್ಲಿ ನಾನು ನೋಡ್ಬೋದು. ಆ್ಯಂಡ್ ನೋಡಿ ಗುಬ್ಬಿ ಹೆಂಗೆ ಕಾಣಿಸ್ತಿದ್ದಾಳೆ ಕ್ಯೂಟ್ ಕ್ಯೂಟಾಗಿ. ಹಪ್ಪಳ, ಇನ್ನೂ ಬೇರೆ ಬೇರೆ ಐಟಮ್ಸ್ ಎಲ್ಲ ಮಿಸ್ ಆಗಿದೆ. ನಾನು ಊಟ ಮಾಡ್ತಿರೋದ್ರ ನಡುವೆ ಎಷ್ಟು ಆಯಿತು ಅದನ್ನು ಕ್ಯಾಪ್ಚರ್ ಮಾಡ್ಕೊಂಡು ಇಲ್ಲ ಹಾಕ್ಕೊಂಡಿದ್ದು. ನನಗೆ ಯಾವಾಗಲೂ ಹೇಗಾಗುತ್ತೆ ಅಂತಂದರೆ ಎಕ್ಸಾಮ್ ಟೈಮಲ್ಲಿ ಏನಾದರೂ ಬಂದುಬಿಡುತ್ತೆ, ಆವಾಗ ಜಾಸ್ತಿ ಮಕ್ಕಳ ಜೊತೆ ಮಿಂಗಲ್ಲೇ ಮಾಡ್ಕೊಳಕ್ಕಾಗಲ್ಲ, ಹಂಗೆ ಆಗಿದೆ most of the time. And ಎಲ್ಲರದು ಊಟ ಆದಮೇಲೆ ನಾನು, ನನ್ನ ತಂಗಿ, ನಮ್ಮಮ್ಮ ಮತ್ತು ಇನ್ನೆಲ್ಲ ಯಾರೆಲ್ಲ ಉಳಿದಿದ್ರು ಅವ್ರಿಗೆಲ್ಲರಿಗೂ ನಾನು ಊಟ ಬಡಿಸ್ಕೊಂಡು ಬರ್ತಿದ್ದೆ. ಆ್ಯಂಡ್ ಊಟದ ನಡುವೆ ಶೆಲ್ಫೆಲ್ಲ ಸ್ವಲ್ಪ ಹಾಳಾಗಿರೋದ್ರಿಂದ ಎಲ್ಲ ಕ್ಲೀನ್ ಮಾಡಿಕೊಂಡು ಒರೆಸ್ಬಿಟ್ಟೋಣ ಅಂತ ಒರೆಸ್ಕೊಡ್ತಿದ್ದೆ. ನಾವೆಲ್ಲ ಕ್ಲೀನ್ ಮಾಡ್ಕೊಳ್ಳೋ ನಡುವೆ ಅಮ್ಮ ಕತೆ ಓದೋಕ್ಕೆ ಬಂದಿರೋರಿಗೆ ಎಲ್ಲ ಪ್ರಿಪ್ರೇಷನ್ ಬೇಕೋ ಅದನ್ನು ಮಾಡಿಕೊಡ್ತಿದ್ರು. ಎಕ್ಸಾಕ್ಟ್ ಪೂಜೆ ಸ್ಟಾರ್ಟ್ ಆಗೋಷ್ಟರಲ್ಲಿ ಟೆನ್ ತರ್ಟಿ ಮೇಲಾಗೋಗಿತ್ತು. ಈ ಪೂಜೆಗೆ ಪ್ರಿಪ್ರೇಷನ್ ನಾವೇನೆಲ್ಲ ಮಾಡ್ಕೊತಿದ್ವಿ. ಆ ನಡುವೆ ನಮ್ಮ ಗುಬ್ಬಿ ಮರಿ ನೀವು ನೋಡ್ಬೋದು ಇಲ್ಲಿ ಏನು ಮಾಡ್ತಿದ್ದಾಳೆ ಅಂತ. ನೋಡೋಕ್ಕೆ ಅಷ್ಟು ಪುಟಾಣಿ ಇದ್ದಾಳೆ, ಬಟ್ ತುಂಬಾ ಚೇಷ್ಟೆ ಮಾಡ್ತಾಳೆ, ಹಿಡಿಯೋಕ್ಕಾಗೋದಿಲ್ಲ, ನಮಗೇನೆ ಬೈತಾಳೆ. ಸೊ ಬಟ್ ಅಂದರೆ ಅವಳು ಕ್ಯೂಟ್ ಕ್ಯೂಟಾಗಿ ಮಾಡೋದನ್ನು ನೋಡೋಕ್ಕೆ ಖುಷಿ.
ಗುಬಿ ಛೀ ಛೀ ಬೇಡವೇ ಇಡು ಹಾಕು ಕೆಳಗಡೆ. ಆ ಛೀ ಮ್ಯಾಟು ಕುಬಿ ಅಂಸು ನೋಡಿ.
ನೈಬರ್ಸ್ ಎಲ್ಲ ಮೊದಲೇ ಊಟ ಮಾಡ್ಕೊಂಡು ಹೋಗಿದ್ರು. ನಮ್ಮ ರಿಲೇಟಿವ್ಸ್ ಮತ್ತು ನಮ್ಮ ಫ್ಯಾಮಿಲಿ ಫ್ರೆಂಡ್ ಇಷ್ಟು ಜನ ಬಿಟ್ಟರೆ ಇನ್ನೆಲ್ಲ ಮೊದಲೇ ಹೊರಟೋಗಿದ್ರು. ನೀವು ನೋಡ್ತಾ ಇರ್ಬೋದು ಇಷ್ಟೇ ಜನ ಇದ್ದಿದ್ದು.
ಆಮೇಲೆ ಆಟೋಮೆಟಿಕ್ಕಾಗಿ ಕೆಲಸ ಅದು ಹೆಂಗೆ ಬರ್ತದೆ
ನಲವತ್ತೆಂಟು ದಿವಸ ಓದ್ತಾ ಓದ್ತಿದಂಗ್ಲೇ ಕೆಲಸ ಸಿಕ್ಬಿಡ್ತಂತೆ.
ಆ ಥರ ಹಂಗೆ ಅನು ಒಂದು ಅನುಭವ ಆಗ.
ಒಂದು ಬುಕ್ನ ಅಪ್ಪಂದ ಅವ್ರ ತಂದೆ ಹೇಳಿದ್ರಂತೆ, ಇವ್ರು ಓದಕ್ ಹೋಗ್ಲಿಲ್ವಂತೆ.
ಹಾಂ,
ಈಗ ನೆನಪತ್ತು ನನಗೆ, ಇವ್ರು ಓದಕ್ ಹೋಗ್ಲಿಲ್ವಂತೆ, ಅವ್ರ ತಂದೆ ಈ ಬುಕ್ ಓದಪ್ಪ ಅಂದ್ಬಿಟ್ಟು ಅದನ್ನ ಕೊಟ್ರಂತೆ.
ಕೊಟ್ಟರು ಅದು ಎಲ್ಲಿಂದ ತಂದ್ರೋ ಗೊತ್ತಿಲ್ಲ.
ನಲವತ್ತೆಂಟು ದಿನ ಪೂರ್ತಿ ಓದ್ಲಿಲ್ವಂತೆ, ಅಷ್ಟೊತ್ತಿಗೆ ಇವ್ರು ಕೆಲಸ ಆಯ್ತಂತೆ.
ಇವರು ಕತೆ ಓದೋದಕ್ಕೆ ಇಷ್ಟೇ ಕೊಡಿ ಅಷ್ಟೇ ಕೊಡಿ ಅಂತ ಏನೂ ಕೂಡ ಕೇಳಲ್ಲ. ನಾವು ಪ್ರೀತಿಯಿಂದ ಎಷ್ಟು ಕೊಡ್ತೀವಿ ಅಷ್ಟನ್ನೇ ಸ್ವೀಕಾರ ಮಾಡ್ತಾರೆ. ತುಂಬ ವರ್ಷದಿಂದ ಇವರು ಕತೆನ ಓದ್ಕೊಂಡು ಬಂದಿರೋದು.
ಶ್ರೀಮದ್ರಮಾರಮಣ ಗೋವಿಂದ,
ಗೋವಿಂದ
ನವಗ್ರಹಗಳ ಪಾದಕ್ಕೆ ಗೋವಿಂದ,
ಗೋವಿಂದ
ಶನಿದೇವರ ಪಾದಕ್ಕೆ ಗೋವಿಂದ.
ಗೋವಿಂದ ಗೋವಿಂದ.
ಲೇಟಾಗಿ ಕತೆ ಓದೋಕ್ಕೆ ಸ್ಟಾರ್ಟ್ ಮಾಡಿದ್ರಿಂದ ತುಂಬಾ ನಿದ್ದೆ ಬರ್ತಾಯಿತ್ತು. ಹನ್ನೊಂದು ಹನ್ನೆರಡು ಒಂದು ಆಗೋಷ್ಟ್ರಲ್ಲಂತೂ ಆಗ್ತಾನೇ ಇರಲಿಲ್ಲ. ಬೆಳಿಗ್ಗೆ ಬೇರೆ ಎದ್ದು ಓದಬೇಕಿತ್ತು. ಪೂಜೆ ಎಲ್ಲ ಮುಗಿಯೋಷ್ಟರಲ್ಲಿ three o'clock three thirty ಆಗೋಗಿತ್ತು ನಾವೆಲ್ಲ ಮಲ್ಕೊಳ್ಳೋಷ್ಟರಲ್ಲಿ. ಇದ್ರ ನಡುವೆ ಮಕ್ಕಳು ಎಷ್ಟೊತ್ತಾಗುತ್ತೆ ಅಷ್ಟೊತ್ತು ವೆಯ್ಟ್ ಮಾಡಿದ್ರು. ಕೆಲವೊಬ್ಬರು ಮಕ್ಳಿಗಂತೂ ಆಗಲೇ ಇಲ್ಲ, ಮಲ್ಕೊತೀನಿ ಅಂತ ಅವರು ಕೂಡ ಎದ್ದು ಹೋದರು. ಬಟ್ ಮುದ್ದು ಮಾತ್ರ ಫುಲ್ಲು ಕತೆ ಓದೋವರೆಗೂ ಕೂಡ ನಮ್ಮ ಜೊತೆನೇ ಇದ್ದ. ಟು ಬಿ ಫ್ರ್ಯಾಂಕ್ ಸೀರಿಯಸ್ಲಿ ಅವ್ನಿಗೆ ಎಷ್ಟು ಅಂದರೆ ನಮ್ಮಮ್ಮ ನಮ್ಮಪ್ಪ ಇದ್ದಿದ್ದರೆ ಅವರು ಯಾವ ಥರ ಧೈರ್ಯ ತುಂಬ್ತಿದ್ರು ಆ ಥರ ಮುದ್ದು ನಿಜವಾಗ್ಲೂ ಎಷ್ಟು ನಮಗೆ ಆಗ್ತಿರ್ಲಿಲ್ಲ. ಬಟ್ ಅವನು ಎಷ್ಟು ಆ್ಯಕ್ಟಿವ್ ಆಗಿದ್ದ ಅಂತ ಅಂದರೆ ತುಂಬಾ ಖುಷಿ ಆಗ್ತಾಯಿತ್ತು ಅವನನ್ನು ನೋಡ್ತಿದ್ರೆ. ನಮಗೆ ಅವನನ್ನಿರೋದು ನೋಡಿ ನಮಗೂ ಕೂಡ ಖುಷಿ ಅನಿಸ್ತಾಯಿತ್ತು. ಎಲ್ಲ ಪೂಜೆ ಆಗ್ತಿರೋ ನಡುವೆ ನನ್ನ ತಂಗಿ ಇರೋವರೆಗೂ ಇದ್ಲು. ಅವಳಿಗಂತೂ ನಿದ್ದೆ ತಡೆಯೋಕೆ ಆಗ್ತಾನೆ ಇರಲಿಲ್ಲ. ನೋಡ್ಬೋದು, ನಮ್ಮದೇ ಒಂದು ಚಿಂತೆ ಆದರೆ ಇವಳಿಗೆ ವೀಡಿಯೋ ಚಿಂತೆ ಅನ್ನೋ ಥರ. ಆ್ಯಂಡ್ ಕೊನೆಯದಾಗಿ ಎಲ್ಲರೂ ಕೂಡ ಒಟ್ಟಿಗೆ ಆರತಿ ಮಾಡಿ ಪ್ರಸಾದ, ಪಂಚಾಮೃತ ಆಗಿರ್ಬೋದು, ಎಳ್ಳುಂಡೆ ಮತ್ತು ಅವಲಕ್ಕಿ ಎಲ್ಲ ಹಂಚ್ಕೊಂಡು ತಿಂದು ಮಲ್ಕೊಂಡ್ವಿ. ಇದು ಮಾರ್ನಿಂಗ್ ನಾನು ಡಿಸ್ಟರ್ಬ್ ಆಗುತ್ತೆ ಅಂತ ಟೆರೆಸ್ ಮೇಲೆ ಬಂದು ಓದ್ತಾ ಇದ್ದೆ.
ಬಿಸ್ಕೆಟ್ ತಂದಿಲ್ವ ನನಗೆ?
ಇವನೇ ಎಲ್ಲ ತಿನ್ಕೊಂಡ.
ಬರೀ ನೀರಷ್ಟೇ, ಕಾಫಿ. ಎಕ್ಸಾಮ್ ನಾಳೆ ನನಗೆ. ಆ ತಂದ.
ಇಲ್ಲ,
ಚೆನ್ನಾಗಿ ನಿದ್ದೆ ಬರ್ತಾನೇನೆ.
ನಂಗೆ ಬೆಳಗ್ಗೆ ಮಲಿಕೊಂಡ್ರೆ ನಿದ್ದೆ ಬರ್ತದೆ ನಂಗೆ.
ಹ್ಞೂ ಇದು ಇಷ್ಟ ಆಯ್ತಾ ನಮ್ಮ ಮನೆ?
ಹಾ
ಇಷ್ಟ ಆಯ್ತಾ?
ಅಕ್ಕ, ಅದನ್ನ ಪಾರ್ಕ್ ಹೋಗಿದ್ಯಾ ಅಂತ ಕೇಳ್ತಾ.
ಹ್ಞೂ
ಹಲೋ,
ಕಂಡಂಗೆ ಗೊತ್ತಾಯ್ತು. ಜೋಪಾನ, ಮಕ್ಕಳು ನೋಡ್ಕೊಳ್ಳೋ ಜವಾಬ್ದಾರಿ ನಿಂದು.
ಹ್ಞೂ ಮತ್ತೆ ಮತ್ತೆ ಬಂದರೆ ನಿಜವಾಗಿ ಇಬ್ರು ನಿನಗೆ ಟೇಬಲ್ಸ್ ಬರೆಯ ಕೊಡ್ತೀನಿ, ನಿನಗೂ ಟೇಬಲ್ಸ್ ಬರೆಯ ಕೊಡ್ತೀನಿ, ಮತ್ತೆ ಅವನಿಗಂತೂ ಎ ಬಿ ಸಿ ಡಿ ಬರೆಯೋಕೆ ಕೊಡೋದು.
ಹಂಗೆ
ಬೇಕಾ ಬೇಡ ತಾನೇ? ಆಟ ಆಡಕ್ಕೆ ತಾನೇ ಬಂದಿರೋದು ಅತ್ತೆ ಮನೆಗೆ, ಹೋಗಿ ಕೆಳಗೆ. ಈ ಬೇಡ ಬುಕ್ಸ್ ಎಲ್ಲ ನಾನು ಓದ್ಕೊಳ್ಳೋದಕ್ಕಂತೂ ಹೋಗಿ ಕರ್ಕೊಂಡೋಗಿ ಗುಬ್ಬಿನ.
ಗಿಡ್ಡಿ ಬಾ, ಎತ್ಕ ನಡಿ.
ಎಸ್ ಎಸ್ ಮುದ್ದು ಮುದ್ದು ಹೋಯ್ತವಳೆ ಹೋಯ್ತವಳೆ, ಹೋಗು ಹೋಗು, ಕರ್ಕೊಂಡ್ಬರ್ಬಿಡಿ ಅವಳನ್ನ. ಇನ್ನೂ ಕೆಳಗಡೆನೆ ಆಟ ಆಡ್ಕೊಳ್ಳಿ. ಬಾಯ್ ಬಾಯ್.
ಇದು ಇವತ್ತಿನ ವ್ಲಾಗ್ ಆಗಿತ್ತು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.